ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೂ. ಬರ್ರಿ, ನಿನ್ನೆ ಎಪಿಸೋಡ್ ಇವತ್ತ ಕಂಟಿನ್ಯೂ ಮಾಡೋಣಂತ. ಈಗ ಮತ್ತೆ ಎಲ್ಲಿ ಹೊಂಟ್ರಪ್ಪ ಅಂತಂತೇಳಿ ಮತ್ತೆ ವಿಚಾರ ಮಾಡಾಕತ್ತೀರೇನ್ರಿ? ಈಗ ನಾವು ಎಲ್ಲೂ ಹೊಂಟಿಲ್ಲ ನೋಡ್ರಿ. ಪ್ರಸಿದ್ಧವಾದ ಸಿರ್ಸಿ ಕಡೆದ ಸೊಂದಾ ಮಠ ರೀ, ಸೊಂದಾ ಮಠದ ಕಡೆ ಹೊಂಟೇವಿ ನೋಡ್ರಿ ಈಗ ನಾವು. ಬರ್ರಿ, ಇಲ್ಲಿ ನೋಡ್ರಿ, ಕೆರೆ ಭಾಳ ಚಂದ ಇತ್ತು, ಹಂಗೆ ಒಂದು ಸ್ವಲ್ಪ ತಕೊಂಡೆ. ಆಮೇಲೆ ಸೊಂದಾ ಮಠ ಈಗ ನಾವು ರೀಚ್ ಆದ್ವಿ. ರೀಚ್ ಆದ ಕೂಡಲೇ ಫಸ್ಟ್ ಸಿಗೋದ ನಮಗೆ ರಾಮ ತ್ರಿವಿಕ್ರಮನ ದೇವಸ್ಥಾನ. ಈಗ ಅದಕ್ಕೆ ಅಲ್ಲೇ ಹೊಂಟೇವಿ ನೋಡ್ರಿ ಈಗ ನಾವು. ಇದು ಮೇನ್ ದೇವಸ್ಥಾನ ಎಲ್ಲಿತ್ತಂದ್ರಿ, ಬದ್ರಿ ಅಂತಂತ ಹೇಳಿ ಅಲ್ಲಿತ್ತು ರೀ. ಆದ್ರೆ ಇಲ್ಲಿನ ಕ್ಷೇತ್ರಪಾಲಕರಾದ ಭೂತರಾಜರದಾರಲ್ರಿ, ಏನಾದರೂ ಒಂದು ಶಕ್ತಿಯನ್ನು ನಿರ್ಮಾಣ ಮಾಡ್ಬೇಕಂತ ಹೇಳಿ ಭೂತರಾಜರಿ ಅಲ್ಲಿಂತ್ರ ಇಲ್ಲೇ ಮೂರ್ತಿನ ತೊಗೊಂಬ ಅಂತಂತ ಹೇಳಿದ್ರೆ, ಬಟ್ ಇಡೀ ದೇವಸ್ಥಾನನ ಇಲ್ಲಿ ತೊಗೊಂಬರ್ತಾರಂತ್ರಿ. ಭೂತರಾಜರಿ ಈ ದೇವಸ್ಥಾನ ತೊಗೊಂಬರೋ ಮುಂದೆ ವಾಯು ಮಾರ್ಗದಲ್ಲಿ ತೊಗೊಂಬರ್ತಾರೆ. ಅವಾಗ ಒಂದು ರಾಕ್ಷಸ ಅಡ್ಡ ಆಗ್ತಾನಂತ್ರಿ ಅವ್ರಿಗೆ. ಬರೋ ಮುಂದೆ ಭಾಳ ಕಾಟ ಕೊಡ್ತಾನ್ರಿ ಅವ. ಅವಾಗ ಅದ್ರ ಸಂಬಂಧ ಏನು ಮಾಡ್ತಾರ್ರಿ, ಈ ಗುಡಿಗೆ 4 ಚಕ್ರ ಅದಾವ್ರಿ, ಅದ್ರೊಳಗಿಂದ ಒಂದು ಚಕ್ರ ತೆಗೆದವ್ರಿಗೆ ಅವಂಗ ರಾಕ್ಷಸನ ಮ್ಯಾಗ ಹಾಕ್ಬಿಡ್ತಾರ್ರಿ. ಅವಾಗ ಅವ್ರವನ್ನ ಸಂಹಾರ ಮಾಡ್ತಾರ್ರಿ. ನಾವು ಯಾವಾಗ ಅಲ್ಲಿ ಭೇಟಿ ಆಗ್ತೇವೆ ನೋಡ್ರಿ, ಅವಾಗ ಅದು ದೇವಸ್ಥಾನದ ಚಕ್ರನ ನೀವು ನೋಡ್ಬೋದ್ರಿ. ಬಟ್ ಇಲ್ಲಿ ಸ್ವಲ್ಪ ಗದ್ದಲಿದ್ದರಿಂದ ಅದನ್ನ ನಾನು ಕ್ಲಿಪ್ಪಿಂಗ್ ತೊಗೊಳಕ್ ಆಗಲಿಲ್ಲ ರೀ. ಅದ್ರಿಂದ ತೊಗೊಂಬಂದ್ರಿ ಈ ಸೋಂದಾ ಕ್ಷೇತ್ರದಲ್ಲೇ ನಿರ್ಮಾಣ ಮಾಡಿರ್ತಾರೆ ನೋಡ್ರಿ ಈ ದೇವಸ್ಥಾನನ. ದೇವಸ್ಥಾನ ಮಾತ್ರ ಭಾಳ ಚಂದ ಐತ್ರಿ. ಬರ್ರಿ ಈಗ ಒಳಗೆ ಹೋಗೋಣಂತ. ಆಮ್ಯಾಗ ನಿಮ್ಗೊಂದು ಸ್ವಲ್ಪ ಮೂರ್ತಿನ ಕ್ಲಿಪ್ಪಿಂಗ್ ತೊಗೋತೇನೆ ನೋಡ್ರಿ. ರಮಾ ತ್ರಿವಿಕ್ರಮ ದೇವಸ್ಥಾನ ನೋಡ್ರಿ ಇಲ್ಲಿ. ಇದನ್ನ ದೇವ್ರನ್ನ ಝೂಮ್ ಮಾಡಿ ತೊಗೊಂಡೇನ್ರಿ ನಾನು. ಗುಡಿ ಮಾತ್ರ ಭಾಳ ಚಂದ ಐತಿ ನೋಡ್ರಿ. ನೀವು ಎಲ್ಲ ಒಂದ್ಸತ ವಿಸಿಟ್ ಮಾಡ್ರಿ. ಹುಬ್ಳಿಯಿಂದ ಮಾತ್ರ ಭಾಳ ನಿಯರ್ ಆಗ್ತೈತಿ, ಒನ್ ಡೇ ಟ್ರಿಪ್ ಆಗ್ತೈತಿ. ಆಮ್ಯಾಗ ನಾ ಈಗೇನು ತೋರ್ಸತ್ತೆ ನೋಡ್ರಿ ಎಪಿಸೋಡ್ 1 ಎಪಿಸೋಡ್ 2 ಅಂತಂಥೇಳಿ. ಅವೆಲ್ಲ ನೀವೆಲ್ಲ ಒಂದಿನ ಒಳಗೆ ಟ್ರಿಪ್ ಮಾಡ್ಕೊಂಬರ್. ದೇವಸ್ಥಾನ ಮಾತ್ರ ಭಾಳ ಚಂದ ಐತಿ ನೋಡ್ರಿ, ಕಲ್ಲಿಂದ. ಆಮ್ಯಾಗ ನಾವು ಬೇಸಿಗೆಗಾಲಕ್ಕೆ ಇಲ್ಲಿ ವಿಸಿಟ್ ಮಾಡಿದ್ವಿ, ಭಾಳ ತಂಪು ಅನ್ಸಾತಿತ್ತು. ಇಲ್ಲಿ ಅಜ್ಜಿಯವ್ರು ಕುಂತು ಹಾಡಾಡತ್ತಿದ್ರಿ ದೇವ್ರದ್ದು, ಭಾಳ ಚಂದ ಐತ್ರಿ ನೋಡ್ರಿ. ಎಷ್ಟು ಚಂದ ಐತೆ ಅಂತಂದ್ರೆ ದೇವಸ್ಥಾನ ಭಾಳ ಚಂದ ಐತಿ ನೋಡ್ರಿ ಅಲ್ಲಿ. ಬರ್ರಿ ಹಿಂಗೆ ಮುಂದೆ ಹೋಗೋಣಂತ. ಅಲ್ಲಿ ನೋಡ್ರಿ, ನಿಮ್ಗೆಲ್ಲ ಹೇಳಿಲ್ಲ ಅಲ್ಲಿ ವೀಲ್ ಅಂತಂತೆ ಒಂದು ಸ್ವಲ್ಪ ಲೈಟಾಗಿ ಕಾಣಿಸ್ತು ನೋಡ್ರಿ ಅಲ್ಲೇ ವೀಲ. ಹಾಂ, ಹಂಗೆ ಅದ್ರೊಳಗೆ ಒಂದು ವೀಲ್ ಇಲ್ಲ ಅಂತ್ರಿ ಅದ್ರೊಳಗಿಂದ. ಅದನ್ನು ಅದ ವೀಲ್ ತೊಗೊಂಡ ಭೂತರಾಜರ ರಾಕ್ಷಸನ ಸಂಹಾರ ಮಾಡಾರಂತ್ರಿ. ಆಮ್ಯಾಗ ಇಲ್ಲಿ ತೇರು ನೋಡ್ರಿ ಎಷ್ಟು ಚಂದ ಐತಿ. ಒಂದು ಸ್ವಲ್ಪ ದಿನದ ಹಿಂದೆ ಜಾತ್ರೆ ಆಗಿತ್ತು ಅಂತ ಕಾಣ್ತೈತ್ರಿ ಇಲ್ಲಿ. ಅಲ್ಲೇ ಭೂತರಾಜರದ ಇದು ಅಲ್ಲಿ ಪೂಜೆ ಮಾಡ್ತಾರ್ರಿ. ಬರ್ರಿ ಹಂಗೆ ಇಲ್ಲೇ ವಾದಿರಾಜರ ಮಠಕ್ಕೆ ಹೋಗೋಣಂತ ಮುಂದೆ ಹಂಗೆ ಇಲ್ಲಿ ತಳಗಿಳ್ದ. ಆಮ್ಯಾಗ ಈಗೀಗ ಅನ್ಕರ್ ಫೆಸಿಲಿಟೀಸ್ ಭಾಳ ಚಲೋ ಮಾಡ್ಯಾರಿ, ಉಳ್ಕೊಳಕಾತ. ಆಮ್ಯಾಗ ಮೇ ಬಿ ಊಟದ್ದು ಎಲ್ಲ ಫೆಸಿಲಿಟೀಸ್ ಭಾಳ ಚಲೋ ಮಾಡ್ಯಾರ ಈಗ. ಬರ್ರಿ ಹಂಗೆ ತಳಗೆ ಹೋಗೋಣಂತ. ಮೇಲಿಂತ್ರ ನಿಮ್ಗೊಂದು ಕ್ಲಿಪ್ಪಿಂಗ ತೋರ್ಸಾತೇನೆ ನೋಡ್ರಿ, ಭಾಳ ಚಂದ ಬಂದೈತಿ. ಬರ್ರಿ ಮುಂದೆ ಹೋಗೋಣಂತ. ನೋಡ್ರಿ ಎಷ್ಟು ಚಂದ ಐತಿ ಮಠ ಮಾತ್ರ ಇಲ್ಲಿ ಅಲ್ಲ ರೀ, ಭಾಳ ಚಂದ ಐತ್ರಿ. ಆಮ್ಯಾಗ ಪೂಜೆನೂ ಭಾಳ ಚಂದ ಮಾಡಿದ್ರಿ. ಬರ್ರಿ ಹಂಗೆ ಈಗ ಮಠದ ಒಳಗೆ ಹೋಗೋಣಂತ.
ಪ್ಲೀಸ್ ಎಲ್ಲರೂ ನನ್ನ channel like, subscribe, share, comment ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಮ್ಯಾಗ ನಾವು ನೋಡ್ರಿ, ನಮ್ಮ ಪುಣ್ಯ ಅಂತೀರೋ ಏನಂತೀರೋ ಗೊತ್ತಿಲ್ಲ ರೀ, ನಮ್ಗೆ ಒಳಗೆ ಹೋದ ಕೂಡಲೇ ಮಂಗಳಾರತಿನ ಸಿಕ್ತ್ರಿ. ಸೀದಾ ಮಂಗಳಾರತಿ ಮುಗಿಸ್ಕೊಂಡ್ವಿ ರೀ ನಾವು. ಆಮ್ಯಾಗಲ್ಲೇ ನೋಡ್ರಿ, ಇಲ್ಲ ವಾದಿರಾಜರದು ಪೂಜೆ ನಡೆಯತ್ತಿತ್ತು ರೀ. ಅವಾಗ ನಾನು ಅದನ್ನು ಸ್ವಲ್ಪ ಝೂಮ್ ಮಾಡಿ ತಕೊಂಡೇನಿ ರೀ ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗು. ಬರ್ರಿ ಮುಂದೆ ಹೋಗೋಣಂತ. ಇಲ್ಲೆಲ್ಲ ನೋಡ್ರಿ, ಈಗ ನೀನು ಏನೋ ಒಂದು ಸ್ವಲ್ಪ ಬಿಲ್ಡ್ ಮಾಡತ್ತಾರ್ರಿ ಅಲ್ಲಿ. ಆಮ್ಯಾಗ ಹಂಗೆ ಒಂದು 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 ಬರ್ರಿ, ಈಗ ಹಂಗೆ ಒಂದು ಸ್ವಲ್ಪ ಮುಂದೆ ಹೋಗೋಣಂತ. ಇಲ್ಲೂ ಒಂದು ಸಣ್ಣ ದೇವಸ್ಥಾನ ಐತ್ರಿ, ಅದನ್ನು ನಾವು ದರ್ಶನ ಪಡ್ಕೊಂಡಿವಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಭಾಳ ಚಂದ ಇತ್ರಿ. ಬರ್ರಿ ಮುಂದೆ ಹೋಗೋಣಂತ. ಆಮ್ಯಾಗ ಇಲ್ಲೂ ಒಂದು ಸಣ್ಣ ದೇವಸ್ಥಾನ ಕಾಣ್ತ್ರಿ, ಅಲ್ಲೂ ನಾವು ದರ್ಶನ ಪಡ್ಕೊಂಡ್ವಿ ರೀ ಇಲ್ಲೇ. ಆಮ್ಯಾಗ ಇಲ್ಲಿ ಪುಷ್ಕರಣಿ ಕಡೆನೂ ಒಂದು ಸಣ್ಣ ದೇವಸ್ಥಾನ ಐತ್ರಿ, ಅಲ್ಲೂ ನಾವು ದರ್ಶನ ಮಾಡ್ಕೊಂಡ್ವಿ ರೀ. ನೋಡ್ರಿ, ಪುಷ್ಕರಣಿ ಎಷ್ಟು ಚಂದ ಇತ್ತಲ್ಲ ರೀ, ಭಾಳ ಚಂದ ಇತ್ತು ರೀ. ಪೂಜೆನೂ ಭಾಳ ಚಂದ ಮಾಡಿದ್ರಿ. ಇಲ್ಲೇ ತುಳಸಿ ಗಿಡ ಅದ ನೋಡ್ರಿ, ಇಲ್ಲೇ ಎಲ್ಲರೂ ಪೂಜೆ ಮಾಡತ್ತಿದ್ರಿ. ಆಮ್ಯಾಗ ಲಾಸ್ಟಿಗೆ ಇಲ್ಲೇ ನಾಷ್ಟ ಕೊಡಾತಿದ್ರಿ. ನಾವು ಒಂದು ಸ್ವಲ್ಪ ನಾಷ್ಟ ಮಾಡಿದ್ರಿ, ಟೇಸ್ಟ್ ಭಾಳ ಇತ್ತು. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಅಲ್ಲಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಬಾಯ್ ಬಾಯ್. ನಾಳೆ ಎಪಿಸೋಡ್ 3 ಬರ್ತೈತೆ ನೋಡ್ರಿ. ಬಾಯ್.